ಬೆಂಗಳೂರಿನ ಅಶೋಕವನದ ಈ ಸಭೆಯಲ್ಲಿ ಚಂದನವನದ ಎಲ್ಲ ಪ್ರತಿಭೆಗಳು ಮತ್ತು ಅಭಿಮಾನಿಗಳು ಇಲ್ಲಿ ಕೂತಿದ್ದೀರಿ. ಎಲ್ರಿಗೂ 75ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಬಹಳ ಒಳ್ಳೆಯ ಸಂದರ್ಭವೇ ಇದು. ಈ ಭಾರತ ಒಟ್ಟಾಗೋದಕ್ಕೆ, ಒಂದು ಜನತಾಂತ್ರಿಕ ವ್ಯವಸ್ಥೆಯಲ್ಲಿ ಬದುಕು ನಡೆಯೋದಕ್ಕೆ ಕಾರಣವಾದಂಥ ಸಂವಿಧಾನ ಮತ್ತು ಈ ಗಣತಂತ್ರದ ಹಬ್ಬ ಇವತ್ತು ಸಂಭವಿಸ್ತಾ ಇದೆ. ರಾಷ್ಟ್ರ ಎಲ್ಲ ಎಂಜಾಯ್ ಮಾಡ್ತಾ ಇದೆ. ನಾವು ಈ ಗಣರಾಜ್ಯೋತ್ಸವಕ್ಕೆ ಕರ್ನಾಟಕದ ಕೊಡುಗೆ ಏನು ಅಂತ ಎರಡು ಮಾತಿನಲ್ಲಿ ಹೇಳಿ ಆಮೇಲೆ ಇಲ್ಲಿಗೆ ಬಂದ್ಬಿಡ್ತೀನಿ. ನೋಡಿ, ಪ್ರಪಂಚದಲ್ಲಿ ಗ್ರೀಕರಿಗಿಂತಲೂ ಮುಂಚೆ, ಫ್ರೆಂಚ್ ರೆವಲ್ಯೂಷನ್ಗಿಂತಲೂ ಮುಂಚೆ, ಮ್ಯಾಗ್ನಕಾರ್ಟಾ ಸಂಘಟನೆಗಿಂತಲೂ ಮುಂಚೆ ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ಬಸವಣ್ಣ ಅನ್ನುವ ಒಬ್ಬ ಮುತ್ಸದ್ದಿ ಹುಟ್ಟುತ್ತಾನೆ. ಅವನು ಜನತಂತ್ರಕ್ಕೆ ಒಂದು ಬೀಜೋತ್ಪತ್ತಿಯನ್ನು ಅನುಭವ ಮಂಟಪದ ಮುಖಾಂತರ ಕೊಡ್ತಾನೆ. ಅದಾದ ಮೇಲೆ ಭಾರತದಲ್ಲಿ ಸ್ವಾತಂತ್ರ್ಯ ಸಮರ ಆಗುತ್ತೆ. ಭಾರತ ಒಗ್ಗೂಡಬೇಕು, ಜನತಂತ್ರ ವ್ಯವಸ್ಥೆಗೆ ಒಳಪಡಬೇಕು ಅನ್ನುವಾಗ ಇನ್ನೂ ಅದರ ಕಲ್ಪನೆ ಕೂಡ ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಬೆನವಲೆಂಟ್ ಕಿಂಗ್ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಜಾಪ್ರತಿನಿಧಿ ಸಭೆಯನ್ನು ರೂಪಿಸಿ ಜನತಂತ್ರದಿಂದ ಆಗಬಹುದಂಥ ಎಲ್ಲ ಅನುಕೂಲಗಳನ್ನು ಅವರು ಜಾರಿಗೆ ತಂದುಬಿಡ್ತಾರೆ. ಇಂಥ ಇಬ್ಬರು ಮಹನೀಯರು ಇಡೀ ಭಾರತಕ್ಕೆ ಜನತಂತ್ರದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟ ಹೆಮ್ಮೆ ಕನ್ನಡಿಗರದು. ಆದ್ದರಿಂದ ನಾವು ಹೆಮ್ಮೆಯಿಂದ ಈ ಗಣರಾಜ್ಯೋತ್ಸವ ನಮ್ಮಿಂದ ಶುರುವಾಯಿತು ಅಂತ ಧೈರ್ಯವಾಗಿ ಹೇಳ್ಬೋದು. Thank you very much ಕೇಳಿದ್ದಕ್ಕೆ. ಇವತ್ತು ನನ್ನ ಕೈಯಿಂದ ಉದ್ಘಾಟನೆ ಮಾಡಿಸಿದ್ದೀರಿ, ಒಳ್ಳೆಯದೇ, ತಪ್ಪೇನಿಲ್ಲ. ಆದರೆ ಚಂದನವನದ ಈ 2024ರ ಈ ವರ್ಷದ ಈ ಪ್ರಶಸ್ತಿಗಳ ಈ ಸಮಾರಂಭದ ನಿಜವಾದ ಉದ್ಘಾಟಕ ದರ್ಶನ್ ಆಗಬೇಕಿತ್ತು. ಆ್ಯಕ್ಚುಲಿ ದರ್ಶನ್, ನಮ್ಮ ನಟ ದರ್ಶನ್ ಏನು ಅವರಿಗೆ ಒಂದು ಫಲಕ ಇದೆ ನನಗೆ ಗೊತ್ತಿಲ್ಲ, ಅವರು ಉದ್ಘಾಟಿಸ್ಬೇಕಿತ್ತು ನಿಜವಾಗಿ. ಯಾಕೆಂದರೆ ಇವತ್ತು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಆ ಚಿತ್ರವನ್ನು ನೋಡಿ ಆನಂದಿಸ್ತಿದ್ದಾರೆ, ಆಶ್ಚರ್ಯ ಪಡ್ತಾ ಇದ್ದಾರೆ, ಸಂತೋಷ ಪಡ್ತಿದ್ದಾರೆ. ನಿರ್ಮಾಪಕ ಆನಂದದಿಂದ ತೇಲಾಡ್ತಾ ಇದ್ದಾನೆ. ಬಹಳ ಮುಖ್ಯ. ಯಾಕೆಂದರೆ ಈ ರಾಷ್ಟ್ರೀಯತೆಯ ಗುಂಗಿನಲ್ಲಿ ಪ್ರಾದೇಶಿಕತೆಯ ರಂಗು ಮಂಕಾಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಪ್ರಾದೇಶಿಕ ಚಿತ್ರಗಳು ನಮ್ಮ ಕೈ ತಪ್ಪೋಗೋದು ಸಾಮಾನ್ಯ.
ಎಲ್ಲಿ ನೋಡಿದ್ರು pan India, pan India, pan India ಅನ್ನುವ ಕಾನ್ಸೆಪ್ಟಲ್ಲಿ ಪ್ರಾದೇಶಿಕತೆ ಮಹತ್ವ ಎಲ್ಲ ಹೋಗ್ತಾ ಇದ್ರೆ, ಇಲ್ಲಿನ ನಿರ್ಮಾಪಕರಿಗೆ ಕೈಗೆಟುಕುವ ಒಬ್ಬ ಹೀರೋ ಬೇಡವೇ? ಇಲ್ಲಿನ ಜನಕ್ಕೆ ಒಬ್ಬ ನಟ ನಾನಿದ್ದೀನಿ ಅಂತ ಹೇಳ್ಕೊಳ್ಳೋದು ಬೇಡವೇ? ಅದು ಈ ವರ್ಷ ಸಂಭವಿಸಿದೆ ದರ್ಶನ್ ಅವರ ಕಾಟೇರ ಚಿತ್ರದ ಮುಖಾಂತರ. ನಾನು ಬಹಳ ಸಂತೋಷದಿಂದ ಫ್ಯಾಮಿಲಿ ಸಮೇತ ಆ ಸಿನಿಮಾ ನೋಡಿದೆ, ಬಹಳ ಖುಷಿಯಾಯಿತು. ಯಾಕೆಂದರೆ ಅದರ ಕಥಾ ಆಯ್ಕೆ, ಆ ಕಥೆಯ ಆಯ್ಕೆ ಬಹಳ ಗಹನವಾಗಿದೆ.
ಪರವಾಗಿಲ್ಲ, ನೀವು ದಿನೇಶ್ ನೀವು ಮಾತಾಡಿ, ಪರವಾಗಿಲ್ಲ.
ಸ್ವಾಗತ, ಸ್ವಾಗತ. ಒಳ್ಳೆಯ ಸಮಯಕ್ಕೆ ಬಂದ್ರಿ. ಕನ್ನಡ ಚಲನಚಿತ್ರರಂಗದಲ್ಲಿ ಮೊದಲಿಂದಲೂ ಕೆಳವರ್ಗಗಳ ಕುರಿತಾದ ಕಥೆ, ಜಾತಿ ವ್ಯವಸ್ಥೆಯ ವಿರುದ್ಧದ ಕಥೆಗಳು ಮತ್ತು ಅಂತ್ಯಜನ ಉದ್ಧಾರವಾಗುವಂಥ ಕಥೆಗಳು ಮೊದಲಿಂದಲೂ ಇಲ್ಲಿ ಪ್ರಾರಂಭವಾಗಿದೆ. ಆದರೆ ಅದನ್ನು ಧೈರ್ಯವಾಗಿ ಸ್ಪಷ್ಟವಾಗಿ ಹೇಳೋದಕ್ಕೆ ಇಲ್ಲಿನ ಕತೆಗಾರರಿಗಾಗಲಿ, ನಿರ್ದೇಶಕರಿಗಾಗಲಿ, ನಿರ್ಮಾಪಕರಿಗಾಗಲಿ ಧೈರ್ಯ ಇರಲಿಲ್ಲ. ಅವರ ಮನಸ್ಸು ಯಾವಾಗಲೂ ಒಂದು ತೂಗುದೀಪದ ಥರ ಇರೋದು. ತೂಗುದೀಪ ಅದು ಕಮರ್ಷಿಯಲ್ ಆಗಿರಬೇಕಾ, ವಿಮರ್ಶಾತ್ಮಕವಾಗಿರ್ಬೇಕಾ, ಪ್ರತಿಭಟನಾತ್ಮಕವಾಗಿರ್ಬೇಕಾ ಅನ್ನೋ ನಿಷ್ಕರ್ಷೆಗೆ ಬರದೆ ಒಂದು ಕಾಲದಲ್ಲಿ ಚೋಮನ ದುಡಿ, ಇನ್ನೊಂದು ಕಾಲದಲ್ಲಿ ನಮ್ಮ ಜನ್ಮದ ಜೋಡಿ, ಹೇಮಾವತಿ, ಈ ರೀತಿಯ ಚಿತ್ರಗಳೆಲ್ಲ ಬಂದು ಅದು ಸರಿಯಾದ ಗುರಿಯನ್ನು ತಲುಪದೆ ಹೋಗಿದ್ದುಂಟು. ಅಂದರೆ ಈ ಮನಸ್ಸಿನ ತೂಗುದೀಪದ ಪ್ರಭಾವದಿಂದ ಅದು ಸ್ಪಷ್ಟವಾಗ್ತಿರ್ಲಿಲ್ಲ. ಆದರೆ ಈ ಕಾಟೇರ ಚಿತ್ರ ನೋಡಿದಾಗ ಇವತ್ತಿನ ಜಾತಿಯ ಸಮಸ್ಯೆಗಳು ಅದರ ಸ್ವರೂಪ ಬೇರೆ ಇದೆ ಮತ್ತು ಅಂತ್ಯಜರ ಸಮಸ್ಯೆಗಳು ಬೇರೆ ಇದೆ ಮತ್ತು ಜಾತಿಯನ್ನು ನಿರ್ವಹಿಸಬೇಕಾದಂಥ ಮಾರ್ಗಗಳು ಬೇರೆ ಇದೆ. ಆದರೂ ಕೂಡ ಕನ್ನಡ ಚಲನಚಿತ್ರರಂಗದ ಬೆಳ್ಳಿ ತೆರೆಯಲ್ಲಿ ಆ ತೂಗುದೀಪ ಆಗಿದ್ದ ಕಥೆಯ ಭಾವನೆ ಇವತ್ತು ಒಂದು ಬೆಳಗು ದೀಪ ಆಗಿದೆ. ಈ ಬೆಳಗು ದೀಪ ದರ್ಶನ್ಗೆ ಈ ಸಭೆಯಲ್ಲಿ ತಾವೆಲ್ಲ ದೊಡ್ಡದೊಂದು ಚಪ್ಪಾಳೆಯನ್ನು ಕೊಡ್ರಿ, ಒಳ್ಳೆಯದಾಗಲಿ. ಇಲ್ಲಿಂದ ಸಾಮಾನ್ಯ ನಿರ್ಮಾಪಕರಿಗೂ ಕೂಡ ಚಿತ್ರಗಳನ್ನು ನಿರ್ಮಿಸುವ ನಿಟ್ಟಿನಲ್ಲಿ ನಾಯಕ ನಟರುಗಳು ಹಸ್ತ ನೀಡಬೇಕು, ಸಹಾಯ ಹಸ್ತ ನೀಡಬೇಕು. ನಿರ್ದೇಶಕರು ಮತ್ತು ನಿರ್ಮಾಪಕರು ಹೇರಳವಾಗಿದ್ದಾರೆ. ಅವರೆಲ್ಲರಿಗೂ ಈ ನಾಯಕ ನಟರು ಸಹಾಯ ಹಸ್ತ ನೀಡುವ ಮುಖಾಂತರ ಕನ್ನಡ ಚಲನಚಿತ್ರದ ಈ ಚರಿತ್ರೆಯನ್ನು, ಚಂದನವನದ ಚರಿತ್ರೆಯನ್ನು ಬೆಳಗಿಸ್ಬೇಕು ಅಂತ ನಾನು ಕೋರ್ಕೋತೀನಿ. Thank you very much. ನಾನು ಇಲ್ಲಿ ಇನ್ನೊಂದು ಸಣ್ಣ ವಿನಂತಿಯನ್ನು ಸಲ್ಲಿಸಬೇಕು.
Yes sir, please.
ಯಾಕೆಂದರೆ ಚಂದನವನ ನನಗೆ ಏನು ಕೊಟ್ಟಿಲ್ಲ, ಎಲ್ಲವನ್ನ ಕೊಟ್ಟಿದೆ. ಇವತ್ತು ಇಲ್ಲಿ 5 ಪ್ರಶಸ್ತಿಗಳನ್ನು ನನ್ನ ಕೈಯಿಂದ ಕೊಡಿಸಿ ಇದೊಂದು ಹೊಸ ಅನುಭವ ನನಗೆ. ನನಗನ್ನಿಸ್ತು ಈ ಪ್ರಶಸ್ತಿಗಳ ಸಾಲಿನಲ್ಲಿ ನನ್ನದೊಂದು ಹೆಸರಿದ್ರೆ ಹೇಗಿರುತ್ತೆ ಅಂತ ಅನ್ನಿಸ್ತು.
Oh
ನಾನು ಅನ್ಕೋತೀನಿ, ಒಂದು ಚಿನ್ನದ ಪದಕವನ್ನು ನನ್ನ ಹೆಸರಿನಲ್ಲಿ ನೀವು ಕೊಡೋದಾದರೆ ನಾನು ಪ್ರತಿ ವರ್ಷ ನನ್ನ ಚಿನ್ನದ ಪದಕದ ಜವಾಬ್ದಾರಿಯನ್ನು ನಾನು ನಿರ್ವಹಿಸ್ತೀನಿ.
wow,
ಇಲ್ಲಿಂದ ಅತ್ಯುತ್ತಮ ಚಿತ್ರಕ್ಕೋ ಅಥವಾ ಅತ್ಯುತ್ತಮ ನಿರ್ದೇಶಕನಿಗೋ ಅಥವಾ ಯಾವುದಾದ್ರೂ
ಅತ್ಯುತ್ತಮ ಸಂಗೀತ ನಿರ್ದೇಶನಕ್ಕೆ ಕೊಡೋಣ ಅಂತ ಹೇಳಿ ಆಲ್ರೆಡಿ ಘೋಷಣೆ ಮಾಡಿ ಆಯ್ತು ಸರ್.
ಅದು ಒಂದಕ್ಕೆ ಮೀಸಲಾಗಿಡಬೇಡಿ,
ಅವ್ರು ಹೇಳಿದ್ದಾರೆ ಮುಂದಿನ ವರ್ಷದಿಂದ ಜಾರಿಗೆ ತರ್ತೀವಿ ಅಂತ.
ಅದು ಒಂದೇ ವಿಭಾಗಕ್ಕೆ ಬೇಡ, ಯಾವುದು ಆವತ್ತು ಬೆಸ್ಟ್ ಇರುತ್ತೋ ಅವ್ರಿಗೆ ಆ ಚಿನ್ನದ ಪದಕವನ್ನು ಕೊಡಿ. ನನಗೆ ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ವಿಭಾಗಗಳು ನನ್ನ ಆರ್ಗನ್ಗಳಿದ್ದಂಗೆ. ಆದ್ದರಿಂದ ಈ one body 8 organisation idea ತುಂಬ ಚೆನ್ನಾಗಿದೆ, ಅದಕ್ಕೆ ಉಪಯುಕ್ತವಾಗಲಿ ಅಂತ ಹಾರೈಸಿ ಎಲ್ರಿಗೂ ನನ್ನ ಮಾತನ್ನು ಪ್ರೀತಿಯಿಂದ ಒಪ್ಪಿಸಿ ನಮಸ್ಕಾರ ಮಾಡ್ತೇನೆ.
ಹೌದು.
Thank you very much.
ಇಲ್ಲೇ ಇದೆ ಸರ್.